ಸಾಮಾನ್ಯ ಮನುಷ್ಯ ಒಡೆಯ.
ಹೇಳುದಿಲ್ವಾ?
ಅಲ್ಲಿ ಎಂತ ಹೇಳುದಂತ ಬೇಕು? ಅಲ್ಲಿ ನೀವು ಎಷ್ಟೊತ್ತಿಗೆ ಅದನ್ನೇ ಕೇಳ್ತಾ ಇದ್ರೆ ನಾ ಎಂತ ಅಂತ ಹೇಳುದು?
ರಂಗ, ವಿರೋಧಿಗಳ ಕತ್ತನ್ನ ಕತ್ತರಿಸಿ ಇದುವರೆಗೂ ದಾಹವನ್ನ ತೀರಿಸಿಕೊಳ್ಳದೇ ಇರುವಂತ ಖಡ್ಗವಿದೆ.
ವಾ. ಹೌದು ಹೌದು ಒಡೆಯ.
ಇದೇ ಖಡ್ಗದಿಂದ ನನ್ನ ಕತ್ತೊಂದು ಈ ಖಡ್ಗಕ್ಕೆ ಹೆಚ್ಚಾಗ್ತದೆಯೇನೋ? ನೀನು ಸತ್ಯ ವಿಚಾರ ಯಾರು ಅಂತ ಹೇಳಲಿಲ್ಲ ಅಂತ ಆದ್ರೆ ಹಿಡಿದ ಕತ್ತಿಯಿಂದ ನಿನ್ನ ಕಣ್ಣೆದುರುಗಡೆಯಲ್ಲೇ ನನ್ನ ಕತ್ತನ್ನ ಕತ್ತರಿಸಿಕೊಳ್ತೇನೆ.
ಒಡೆಯ, ನೀವು ಸಾಯಬಾರ್ದು ಒಡೆಯ, ನೀವು ಸಾಯಬಾರ್ದು.
ಹೇಳು, ಬದುಕಬೇಕು ಅಂತ ಆದ್ರೆ ಸತ್ಯ ಹೇಳು.
ರಂಗ ನೀನ್ಯಾರು ನೀನ್ಯಾರು ಎನ್ನುವುದಾಗಿ ಕೇಳ್ತಾ ಇದ್ದೀರಿ.
ಹೌದು
ಹೇಳದೆ ಹೋದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೇನೆ ಎನ್ನುವುದಾಗಿ.
ಹೌದು ರಂಗ,
ನೀವು ಸಾಯಬಾರ್ದು ಒಡೆಯ, ಸಾಯಬಾರ್ದು. ಬದುಕಬೇಕು ಅಂತಾದ್ರೆ ನಾನು ಸತ್ಯ ಸಂಗತಿಯನ್ನು ತಿಳಿಸಲೇಬೇಕು.
ಹೇಳು.
ನೀವು ಸತ್ತದ್ದೇ ಹೌದು ಅಂತ ಆದ್ರೆ ನಾಡಿನ ಪ್ರಜೆಗಳೆಲ್ಲ ಅನಾಥರಾಗ್ತಾರೆ ಒಡೆಯ, ಅನಾಥರಾಗ್ತಾರೆ.
ಆಗಬಾರ್ದು ಅಂತ ಸತ್ಯ
ಅನಾಥರಾಗಬಾರ್ದು ಅಂತಾದ್ರೆ ನಾನು ನಿಜ ಸಂಗತಿಯನ್ನು ತಿಳಿಸಲೇಬೇಕು.
ಹೇಳು.
ಹೇಳ್ತೇನೆ ಒಡೆಯ, ನನ್ನ ನಿಜ ಸಂಗತಿಯನ್ನು ತಿಳಿಸಿದ್ದೆ ಹೌದು ಅಂತ ಆದ್ರೆ ಕೇಳುವಂತ ಸಾಮರ್ಥ್ಯ ನಿಮ್ಮಲ್ಲಿದೆಯಾ ಒಡೆಯ?
ಹಾ,
ನಿಮ್ಮಲ್ಲಿದೆಯೇ?
ಧೈರ್ಯ.
ಇದ್ದದ್ದೇ ಹೌದು ಅಂತ ಆದ್ರೆ ನನ್ನ ನಿಜ ಸಂಗತಿಯನ್ನು ತಿಳಿಸ್ತೇನೆ.
ಹಾ ಹಾ
ಸತ್ಯ ಧರ್ಮ ನಿಷ್ಠೆಯಿಂದ ಬಾಳ್ತಾ ಬಂದವರು ನೀವು. ನೀವು ಬದುಕಬೇಕು ಅಂತಾದ್ರೆ ನನ್ನ ನಿಜ ರೂಪವನ್ನು ತೋರಿಸ್ತೇನೆ, ನನ್ನ ನಿಜ ರೂಪವನ್ನು ತೋರಿಸ್ತೇನೆ, ನನ್ನ ನಿಜ ರೂಪವನ್ನು ತೋರಿಸ್ತೇನೆ.
ಹಾ, ಆಗ್ಲಿ ಆಗ್ಲಿ. ಅಮ್ಮ, ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ.
ಹಾ. ಹಾ.
ಇದೋ ನನ್ನ ಕೈಯ ಖಡ್ಗವನ್ನ ಪದತಲದಲ್ಲಿಟ್ಟು ಶರಣು ಬರ್ತಾ ಇದ್ದೇನೆ. ಅಮ್ಮ, ನಿನ್ನ ಈ ಭೀಕರಾಕೃತಿ, ಕೆಂಗಣ್ಣು, ಬೊಬ್ಬೆ ಇದನ್ನ ನೋಡಿ ನಾನು ಭಯವಾಗ್ತಾ ಇದ್ದೇನೆ.
ಹಾ. ಹಾ. ಹಾ.
ಶಾಂತಳಾಗಬೇಕು ತಾಯಿ, ಶಾಂತಳಾಗಬೇಕು, ಶಾಂತಳಾಗಬೇಕು.
ಮಗನೇ ಚಕ್ರಸೇನ, ಭಯವಾಯ್ತು ಮಗನೇ, ಭಯಪಡುವಂತಹ ಅವಶ್ಯಕತೆ ಇಲ್ಲ.
ಅಮ್ಮ, ಹೌದಮ್ಮ.
ನಿನ್ನಂತಹ ದಾನ ಧರ್ಮ ನಿಷ್ಠೆ, ದೇವರ ಬಗ್ಗೆ ಅಪಾರವಾದ ನಂಬಿಕೆ ಇದೆ ಎಂಬುದಾಗಿ ಗೊತ್ತಾದಂತಹ ನಾನು ನಿನ್ನನ್ನು ಪರೀಕ್ಷೆ ಮಾಡುವುದಕ್ಕಾಗಿ ರಂಗನ ರೂಪದಿಂದ ಬಂದವಳು ನಾನೇ ಮಂತ್ರದೇವತೆ.
ಹಾ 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 ಅಮ್ಮ, ಅಮ್ಮ ಮಂತ್ರದೇವತೆ, ಯಾಕಮ್ಮ ಹೀಗೆ ಮಾಡಿದೆ?
ಹಾ.
ರಾಜ್ಯದಲ್ಲಿರುವಾಗ ಪೀಠದಲ್ಲಿ ಕುಳಿತಿರುವಂತಹ ಸಂದರ್ಭದಲ್ಲಿ ಮಗನೇ ನಿನ್ನ ರಾಜ್ಯಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಒಂದು ಸೂಚನೆ ಕೊಟ್ಟರೆ ಸಾಕಿತ್ತು.
ಹಾ.
ನಿನ್ನನ್ನು ಚಿನ್ನದ ಪಲ್ಲಕ್ಕಿಯ ಮೇಲೆ ಹೊತ್ತು ಮೆರವಣಿಗೆಯಿಂದ ವಿಜೃಂಭಣೆಯಿಂದ ಕರೆತಂದು ನನ್ನ ರಾಜ್ಯದಲ್ಲಿ ಕುಳ್ಳಿರಿಸ್ತಾ ಇದ್ದೆ ತಾಯಿ.
ಹಾ.
ಯಾಕೆ ಹೀಗೆ ಮಾಡಿದೆ ಅಮ್ಮ, ಯಾಕೆ ಹೀಗೆ ಮಾಡಿದೆ ತಾಯಿ?
ಮಗನೇ ಚಕ್ರಸೇನ, ಧರೆಯ ಧರ್ಮವನ್ನು ಉಳಿಸಿಗೋಸ್ಕರವಾಗಿ ಬಂದವಳು ನಾನು.
ಓ ಹಾ.
ಧರ್ಮ ಎಲ್ಲಿದೆಯೋ ಅಲ್ಲಿ ನೆಲೆಯಾಗಬೇಕೆಂಬುದಾಗಿ ಮನ ಮಾಡಿದವಳು ನಾನು.
ಹಾ. ಸರಿ.
ಧರ್ಮವನ್ನು ಹುಡುಕುತ್ತಾ ಬಂದಾಗ ನಿನ್ನಂತ ಈ ಚಂದ್ರಪುರದಲ್ಲಿ ನೀನು ಧರ್ಮವಂತ ಎಂಬುದಾಗಿ ಗೊತ್ತಾಯಿತು.
ಹಾ.
ಯಥಾ ರಾಜ ತಥಾ ಪ್ರಜಾ.
ಹಾ.
ರಾಜನು ಒಳ್ಳೆಯವನಾಗಿದ್ರೆ ಪ್ರಜೆಗಳು ಒಳ್ಳೆಯವರಾಗಿರ್ತಾರೆ, ಪ್ರಜೆಗಳು ಒಳ್ಳೆಯವರಾಗಿದ್ರೆ ರಾಜನು ಒಳ್ಳೆಯವನಾಗಿರ್ತಾನೆ.
ಹಾ.
ಹಾಗಂತ ರಾಜನು ಧರ್ಮವಂತನಾಗಿದ್ರೆ ಪ್ರಜೆಗಳು ಕೆಟ್ಟವರಾದಂತಾದ್ರೆ ನಮ್ಮಂತಹ ದೈವಗಳ ಗತಿಯೇನಾದಿತ್ತು?
ಹಾ.
ಅದಕ್ಕಾಗಿ ನಿನ್ನ ಪುರದ ಪ್ರಜೆಗಳನ್ನು ಮತ್ತು ನಿನ್ನನ್ನು ಪರೀಕ್ಷೆ ಮಾಡುವುದಕ್ಕಾಗಿ ಆ ರೂಪವನ್ನು ತಾಳಿ ಬಂದ ಮಗನೇ.
ಹಾ. ಹಾ. ಹಾಗಿದ್ರೆ ನಾನು ಮುಂದೆ ಏನು ಮಾಡಬೇಕು ತಾಯಿ?
ಮಗನೇ ಚಕ್ರಸೇನ, ನನ್ನಂತಹ ಗುಡಿಯನ್ನು ನೀನು ಕಟ್ಟಿದ್ದೀಯ.
ಅಮ್ಮ,
ಆ ಗುಡಿಯನ್ನು ಪುಡಿ ಮಾಡುವುದಕ್ಕಾಗಿ ಬ್ರಹ್ಮ ರಕ್ಕಸ ಬರ್ತಾ ಇದ್ದಾರೆ.
ಹಾ. ಬರ್ತಾ ಇದ್ದಾನೆ.
ಹೆದರಬೇಕಂತ ಅವಶ್ಯಕತೆ ಇಲ್ಲ.
ಹಾ.
ಬ್ರಹ್ಮ ರಕ್ಕಸನಿಗೆ ನನ್ನ ಕೈಯಿಂದಲೇ ಮೋಕ್ಷವನ್ನು ಕೊಡಿಸಿ ನಿನಗೆ ಬಂದಂತಹ ಕಷ್ಟವನ್ನು ಪರಿಹರಿಸ್ತೇನೆ.
ಆಗ್ಲಿ ತಾಯಿ, ಆಗ್ಲಿ ತಾಯಿ, ಆಗ್ಲಿ.
ಧೈರ್ಯಸ್ಥನಾಗು, ಧೈರ್ಯಸ್ಥನಾಗು, ಧೈರ್ಯಸ್ಥನಾಗು. ಸರಿ ಸರಿ, ಬ್ರಹ್ಮ ರಕ್ಕಸನ ವಧೆ ಆಗ್ಬೇಕಂತಾದ್ರೆ ನಾನು ಒಬ್ಬಳೆ ಹೋಗುವುದಾ?
ಮತ್ತೆ
ಆಹಾ, ಧರ್ಮದ ಕಾರ್ಯಕ್ಕಾಗಿ ಬಂದವ ನನ್ನ ಮಗ ಪಂಜುರ್ಲಿ, ಅವನ ಅವಶ್ಯಕತೆ ಉಂಟು. ಮಗನೇ ಪಂಜುರ್ಲಿ, ಬಾ ಬಾ ಬಾ.
ವೀರಪಂಜುರ್ಲಿ.